ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ರಾಗಿ ಭತ್ತವನ್ನ ಕನಿಷ್ಠ ಬೆಂಬಲ ಬೆಲೆಯಡಿ ಖರೀದಿಸುವ ನಫೆಡ್ ಖರೀದಿ ಕೇಂದ್ರಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಪಟ್ಟಣದ ಎಪಿಎಂಸಿಯಲ್ಲಿ ಚಾಲನೆ. ತಾಲೂಕಿನ 11,000ಕ್ಕೂ ಹೆಚ್ಚು ರೈತರು ನೋಂದಣಿ. ತಾಲೂಕಿನ ಎಲ್ಲ ಹೋಬಳಿ ಕೇಂದ್ರಗಳಲ್ಲಿಯೂ ಖರೀದಿ ಆರಂಭ. ರೈತರು ಗುಣಮಟ್ಟದ ರಾಗಿ ಮಾರಾಟಕ್ಕೆ ಮುಂದಾಗುವಂತೆ ಕರೆ. ವಿಶ್ವ ಸಾಹಿತಿಗಳಾದ ಡಾಕ್ಟರ್ ಎಸ್ಎಲ್ ಭೈರಪ್ಪನವರಿಗೆ ಹುಟ್ಟೂರು ಸಂತೇಶಿವರದಲ್ಲಿ ಮಾರ್ಚ್ 9ರಂದು ಕೃತಜ್ಞತಾ ಅರ್ಪಣಾ ಸಮಾರಂಭ. ಸಂತೇಶಿವರ ಅಗ್ರಹಾರ ಬೆಳಗುಳಿ ಗ್ರಾಮದ ಕೆರೆಗೆ ನೀರು ಹರಿಸಲು ಕಾರಣವಾದ ಅವರನ್ನ ರೈತರು, ಗ್ರಾಮಸ್ಥರು, ಅಭಿಮಾನಿಗಳು ಸೇರಿ ಗೌರವ ಸಲ್ಲಿಕೆ. ಶಾಸಕ ಸಿಎನ್ ಬಾಲಕೃಷ್ಣರವರ ನೇತೃತ್ವ. ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಮಾರ್ಚ್ 7ರ ಶುಕ್ರವಾರದಂದು ಲಲಿತಕಲಾ ಅಕಾಡೆಮಿಯಿಂದ ನಿಮ್ಮೊಂದಿಗೆ ನಾವು ಕಾರ್ಯಕ್ರಮ. ಸಂಗೀತ, ನೃತ್ಯ ಹಾಗೂ ಚಿತ್ರಕಲೆಯಂತಹ ಲಲಿತ ಕಲೆಗಳಿಗೆ ಬಹಳಷ್ಟು ಬೆಲೆಯಿದ್ದು, ಈ ಕಲೆಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವೆಂದ ಅಕಾಡೆಮಿಯ ಸದಸ್ಯ ಮಂಜುನಾಥ್ ರವರು. ವಾರ್ತೆಗಳ ವಿವರ. ರೈತರು ಬೆಳೆದ ರಾಗಿ ಮತ್ತು ಭತ್ತಕ್ಕೆ ಬೆಂಬಲವಾಗಿ ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆಯಡಿ ಖರೀದಿಗೆ ಮುಂದಾಗಿದ್ದು, ತಾಲೂಕಿನ ರೈತರು ದಲ್ಲಾಳಿಗಳಿಗೆ ತಾವು ಬೆಳೆದ ಬೆಳೆಯನ್ನ ಮಾರಾಟ ಮಾಡದೆ ತಾಲೂಕಿನಲ್ಲಿ ತೆರೆಯಲಾಗಿರುವ 6 ಖರೀದಿ ಕೇಂದ್ರಗಳಿಗೆ ತೆರಳಿ ಮಾರಾಟ ಮಾಡುವಂತೆ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಹೇಳಿದರು. ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಬೆಂಬಲ ಬೆಲೆ ಯೋಜನೆಯಡಿ ರಾಗಿ ಮತ್ತು ಭತ್ತ ಖರೀದಿಗೆ ಬುಧವಾರದಂದು ಚಾಲನೆ ನೀಡಿ ಮಾತನಾಡಿದ ಅವರು, ತಾಲೂಕಿನ 5 ಖರೀದಿ ಕೇಂದ್ರ ಮತ್ತು ಉದಯಪುರ ಕೇಂದ್ರ ಸೇರಿ ಒಟ್ಟು 11,401 ರೈತರು ನೋಂದಣಿಯನ್ನ ಮಾಡಿಕೊಂಡಿದ್ದು, 1,72,458 ಕ್ವಿಂಟಾಲ್ ರಾಗಿಯನ್ನು ಬೆಂಬಲ ಬೆಲೆಯಡಿ ಪ್ರತಿ ಕ್ವಿಂಟಾಲ್ಗೆ 4,290 ರುನಂತೆ, ಸಾಮಾನ್ಯ ಭತ್ತ ಪ್ರತಿ ಕ್ವಿಂಟಾಲ್ಗೆ 2,300 ರುಗಳಂತೆ ಹಾಗೂ ಎ ಗ್ರೇಡ್ ಭತ್ತ 2,320 ರುನಂತೆ ಖರೀದಿ ಮಾಡಲು ಬೆಂಬಲ ಬೆಲೆಯನ್ನು ನಿಗದಿಪಡಿಸಲಾಗಿದೆ. ಪ್ರತಿ ರೈತರಿಂದ ರಾಗಿಯನ್ನು ಪ್ರತಿ ಎಕರೆಗೆ 10 ಕ್ವಿಂಟಾಲ್ನಂತೆ ಗರಿಷ್ಠ 20 ಕ್ವಿಂಟಾಲ್ ಹಾಗೂ ಪ್ರತಿ ಎಕರೆಗೆ 25 ಕ್ವಿಂಟಾಲ್ನಂತೆ ಗರಿಷ್ಠ 50 ಕ್ವಿಂಟಾಲ್ ಭತ್ತವನ್ನು ಖರೀದಿಸಲಾಗುವುದು. ರಾಗಿ ಮತ್ತು ಭತ್ತ FAQ ಗುಣಮಟ್ಟದಿಂದ ಕೂಡಿರಬೇಕು. ನೋಂದಣಿ ಮಾಡಿಕೊಂಡಿರುವ ರೈತರು ದಲ್ಲಾಳಿಗಳಿಗೆ ರಾಗಿ ಮತ್ತು ಭತ್ತವನ್ನು ನೀಡದೆ ನೇರವಾಗಿ ಖರೀದಿ ಕೇಂದ್ರದಲ್ಲಿ ಮಾರಾಟ ಮಾಡಬೇಕು. ರೈತರಿಂದ ಖರೀದಿಸಿದ ರಾಗಿ ಮತ್ತು ಭತ್ತದ ಹಣವನ್ನು ರೈತರ ಬ್ಯಾಂಕ್ ಖಾತೆಗೆ ನೇರ ಸಂದಾಯ ಮಾಡಲಾಗುವುದು. ಖರೀದಿ ಪ್ರಕ್ರಿಯೆಯಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಅಥವಾ ಅವ್ಯವಸ್ಥೆ ಕಂಡುಬಾರದ ರೀತಿಯಲ್ಲಿ ನಿಗಾ ವಹಿಸಬೇಕು.
ರೈತರು ಶಾಂತಚಿತ್ತವಾಗಿ ಯಾವುದೇ ರೀತಿಯ ಗದ್ದಲಗಳಿಗೆ ಅವಕಾಶ ನೀಡಬಾರದು. ರೈತರು ಗುಣಮಟ್ಟದ ರಾಗಿಯನ್ನ ಮಾರುಕಟ್ಟೆಗೆ ತರುವಂತೆ ಸಲಹೆ ನೀಡಿದರು. ಇನ್ನು ತಾಲೂಕಿನಲ್ಲಿ ತೆರೆಯಲಾಗಿರುವ 6 ಖರೀದಿ ಕೇಂದ್ರಗಳೊಂದಿಗೆ ಹೆಚ್ಚುವರಿಯಾಗಿ ಅಣತಿ ಹಾಗೂ ದಿಡಗಾದಲ್ಲಿ ಖರೀದಿ ಕೇಂದ್ರವನ್ನು ತೆರೆಯಲು ಜಿಲ್ಲಾಧಿಕಾರಿಯವರಿಗೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದು, ಜಿಲ್ಲಾಧಿಕಾರಿಯವರು ರೈತರ ಸಮಸ್ಯೆಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ದೂರವಾಣಿ ಮುಖಾಂತರ ಮಾತನಾಡಿ ಖರೀದಿ ಕೇಂದ್ರ ತೆರೆಯಲು ಕ್ರಮ ಕೈಗೊಳ್ಳಲಾಗುವುದು, ಇದರಿಂದ ಗಡಿ ಗ್ರಾಮಗಳಲ್ಲಿನ ರೈತರಿಗೆ ಅನುಕೂಲವಾಗಲಿದೆ ಎಂದರು.
ದರ ವಿಶೇಷವಾಗಿ ನಿಗದಿಯಾಗಿದೆ. ಇವತ್ತು ಮಾರ್ಕೆಟ್ನಲ್ಲಿ 3,000 ರೂಪಾಯಿ ರೇಟ್ ಇದೆ. ಇವತ್ತು ಹೆಚ್ಚುವರೆಗೆ 1,290 ರೂಪಾಯಿ ಇವತ್ತು ಸಿಗ್ತಾ ಇದೆ. ಈ ಸಂದರ್ಭದಲ್ಲಿ ರೈತರಿಗೆ ಮನವಿ ಮಾಡೋಂಥದ್ದು ಏನಪ್ಪ ಅಂದರೆ, ದಲ್ಲಾಳಿಗಳಿಗೆ ಕಡಿಮೆ ದರದಲ್ಲಿ ನೀಡಿ ನಷ್ಟವನ್ನು ಹೊಂದಬೇಡಿ. ನೇರವಾಗಿ ಈ ಒಂದು ಖರೀದಿ ಕೇಂದ್ರಕ್ಕೆ ತಮ್ಮ ನೋಂದಣಿ ಏನು ಮಾಡ್ಕೊಂಡಿದ್ದೀರಿ, ಬಂದು ರಾಗಿನ ಮಾರಾಟ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಅವಕಾಶ ಆಗಲಿ. ಈಗಲೇ ಅದು ಜರೂರಾಗಿ ಹಣನೂ ಕೂಡ ನಿಮಗೆ ನ್ಯಾಫೆಡ್ ಮೂಲಕ ಅತಿ ಜರೂರಾಗಿ ಕೇಂದ್ರ ಸರ್ಕಾರದಿಂದ ನಿಮಗೆ ಹಣ ಬಂದು ಸ್ಟೇಟ್ ಮಾರ್ಕೆಟಿಂಗ್ ಫೆಡರೇಷನ್ ಮೂಲಕ ತಮ್ಮ ಖಾತೆಗಳಿಗೆ ಜಮಾಯಿಸಿ ಆನ್ಲೈನ್ನಲ್ಲಿ ಕೊಡುವಂಥ ಒಂದು ಅವಕಾಶ ಕೂಡ ಆಗುತ್ತೆ ಅಂತ ಕೂಡ ಹೇಳ್ತಾ, 2023-24ನೇ ಸಾಲಿನಲ್ಲಿ 4,304 ಜನ ನೋಂದಣಿಯಾಗಿದ್ದರು. 77,59,000 ಎಷ್ಟು 75,977 ಕ್ವಿಂಟಾಲ್ ರಾಗಿ ಖರೀದಿಯಾಗಿತ್ತು. 20-21ನೇ ಸಾಲಿನಲ್ಲಿ 26,183 ರೈತರು ನೋಂದಣಿಯಾಗಿದ್ದರು. 3,91,716 ಕ್ವಿಂಟಾಲ್ ರಾಗಿ ಖರೀದಿಯಾಗಿತ್ತು. ಈ ವರ್ಷದಲ್ಲಿ 11,401 ರೈತ ಬಾಂಧವರು ಇವತ್ತು ನೋಂದಣಿಯನ್ನು ಮಾಡ್ಕೊಂಡಿದ್ದಾರೆ. ಅಂದಾಜು 1,72,458 ಕ್ವಿಂಟಾಲ್ ಖರೀದಿ ಪ್ರಕ್ರಿಯೆ ಆಗ್ತಕ್ಕಂಥ ಒಂದು ವಿಶ್ವಾಸ ಇದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಒಂದು ಸ್ವಲ್ಪ ಸ್ವಚ್ಛವಾಗಿ ರಾಗಿನ ತರುವಂಥ ಅವಕಾಶ ಆಗಬೇಕು. ಯಾಕೆಂದರೆ ಇದು ಪಡಿತರಕ್ಕೂ ಕೂಡ ಹೋಗ್ತದೆ. ಪಡಿತರಕ್ಕೆ ಹೋದಾಗ ಅಲ್ಲಿ ಕಳಸಲ್ಲೆಲ್ಲ ಅಬ್ಜೆಕ್ಷನ್ಸ್ ಆಗಿರ್ತಕ್ಕಂಥದ್ದು ಕೂಡ ಉದಾಹರಣೆಗಳಿದ್ದಾವೆ. ಯಾಕೆಂದರೆ ನೀವು ಅಚ್ಚುಕಟ್ಟಾಗಿ ತರುವ, ಈಗ ಒಳ್ಳೆ ದರ ಇದೆ ನೋಡಿ, ಮಾರ್ಕೆಟಲ್ಲಿ 3,000, ಇವತ್ತು 1,300 ರೂಪಾಯಿ ಹೆಚ್ಚಿಗೆ ಸಿಗೋದ್ರಿಂದ 10 ಕ್ವಿಂಟಾಲ್ 13,000 ಹೆಚ್ಚು ಸಿಗುತ್ತದೆ. 20 ಕ್ವಿಂಟಾಲ್ ಬಿದ್ದರೆ 26,000 ಹೆಚ್ಚು ಸಿಗುವಂಥದ್ದಕ್ಕೆ ಅವಕಾಶ ಆಗ್ತದೆ. ಇದರ ಸದುಪಯೋಗವನ್ನು ತಾವೆಲ್ಲರೂ ಕೂಡ ಪಡ್ಕೋಬೇಕು. ಇವತ್ತು ಕೊಬ್ಬರಿ ದರ 16,000 ಇದೆ ಅಂತ ಹೇಳಿದ್ವಿ. 14,600 ಇರೋದ್ರಿಂದ ನಾವು MSPನಲ್ಲಿ ಈಗೇನು ಮುಂದುವರಿಯುವಂಥ ಅವಶ್ಯಕತೆ ಇಲ್ಲ. ಅಂಥದ್ದೇನಾದ್ರು ಇಳಿಮುಖ ಆದರೆ ರಾಜ್ಯ ಸರ್ಕಾರದಿಂದ ರೆಕಮೆಂಡ್ ಮಾಡಿ ಕೇಂದ್ರ ಸರ್ಕಾರದ ಮೂಲಕ ಅದನ್ನು ಕೂಡ ಖರೀದಿ ಮಾಡ್ತಕ್ಕಂಥ ಪ್ರಕ್ರಿಯೆಗೂ ಕೂಡ ನಾವು ಅವಕಾಶವನ್ನು.
ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡರವರು ಮಾತನಾಡಿ, ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ವ್ಯಾಪಾರಿಗಳು ಹಾಗೂ ದಲ್ಲಾಳಿಗಳು ಖರೀದಿ ಪ್ರಕ್ರಿಯೆಯಲ್ಲಿ ಮೂಗು ತೂರಿಸದಂತೆ ನೋಡಿಕೊಳ್ಳಬೇಕು. ಅವರಿಂದ ಅಂತರ ಕಾಯ್ದುಕೊಂಡರೆ ಖರೀದಿ ಕೇಂದ್ರಗಳಲ್ಲಿ ಯಾವುದೇ ವ್ಯತ್ಯಾಸಕ್ಕೆ ಅವಕಾಶವಾಗುವುದಿಲ್ಲ. ಗ್ರೇಡ್ ಮಾಡುವವರು ರೈತರಿಗೆ ಸಮಾಧಾನವಾಗುವ ರೀತಿಯಲ್ಲಿ ಗ್ರೇಡ್ ಮಾಡಬೇಕೆಂದು ಕಿವಿಮಾತು ಹೇಳಿದರು.
ಈಗ ನಮ್ಮ ತಾಲೂಕಿನಲ್ಲಿ 2024-25ನೇ ಸಾಲಿನಲ್ಲಿ 11,401 ರೈತರಿಂದ 1,72,458 ಕ್ವಿಂಟಾಲ್ಗೆ ಇವತ್ತು ರಿಜಿಸ್ಟ್ರೇಷನ್ ಆಗಿದೆ. ಕಳೆದ ಬಾರಿ ನಮಗೆ 23-24ನೇ ಸಾಲಿನಲ್ಲಿ 75,977 ಕ್ವಿಂಟಾಲ್ಗೆ 4,324 ರೈತರಿಂದ ನೋಂದಣಿಯನ್ನು ಆಗಿತ್ತು. ನಾನು ಕೇಳ್ಕೊಳ್ತಕ್ಕಂಥದ್ದು ನಮ್ಮ ರಾಗಿ ಕೇಂದ್ರದ ಅಧಿಕಾರಿಗಳಲ್ಲೂ ಹಾಗೂ ಥರ್ಡ್ ಪಾರ್ಟಿ ಇನ್ನೇನು ಏಜೆನ್ಸಿ ಮುಖಾಂತರ ತಾವೇನು ಬಂದಿದ್ದೀರಾ, ತಾವುಗಳು ಕೂಡ ಸಕಾರಾತ್ಮಕವಾಗಿ ರೈತರ ಜೊತೆ ಸ್ಪಂದಿಸಬೇಕಾಗ್ತದೆ. ಏಕೆಂದರೆ ರೈತರು ಕೂಡ ಗುಣಮಟ್ಟದ ರಾಗಿಯನ್ನು ಪೂರೈಕೆ ಮಾಡಿದಾಗ ಸಮಸ್ಯೆಗಳು ಉದ್ಭವ ಆಗಲಿಕ್ಕೆ ಸಾಧ್ಯ ಇಲ್ಲ. ಕಳೆದ ಬಾರಿನೂ ಕೂಡ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ಕೂಡ ಒಂದು ಉತ್ತಮ ರೀತಿಯಲ್ಲಿ ರಾಗಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಏಕೆಂದರೆ ಈ ರಾಗಿ ಪ್ರಕ್ರಿಯೆಯಲ್ಲಿ ದಲ್ಲಾಳಿಗಳ ಒಂದು ಒಂದು
ಕಾರ್ಯಕ್ರಮದಲ್ಲಿ ಟಿಎಪಿಸಿಎಂಎಸ್ನ ಅಧ್ಯಕ್ಷ ಅನಿಲ್ ಮರಗೂರು, ಉಪಾಧ್ಯಕ್ಷ ಅಂತನಹಳ್ಳಿ ಸ್ವಾಮಿ, ಮಾಜಿ ಅಧ್ಯಕ್ಷರುಗಳಾದ ಬೆಹೆರ್ ಶಿವಣ್ಣ, ರಮೇಶ್ ಕುಂಬಾರಹಳ್ಳಿ, ಪರಮ ಕೃಷ್ಣೇಗೌಡರವರು, ನಿರ್ದೇಶಕರುಗಳಾದ ಜಗದೀಶ್, ಮನು, ಎಪಿಎಂಸಿ ಕಾರ್ಯದರ್ಶಿ ಸೋಮಶೇಖರ್, ಖರೀದಿ ಕೇಂದ್ರದ ಶಾಖಾ ವ್ಯವಸ್ಥಾಪಕ ಕೆ ಶಶಿಕಾಂತ್ ರಾಜು, ಸಿಬ್ಬಂದಿಗಳಾದ ಕಾವ್ಯ, ಧನಂಜಯ್, ಮಂಜುನಾಥ್ ಸೇರಿ ರೈತ ಬಾಂಧವರು ಭಾಗವಹಿಸಿದ್ದರು. ಸರಸ್ವತಿ ಸಮ್ಮಾನ್, ಪದ್ಮಶ್ರೀ, ಪದ್ಮಭೂಷಣ ವಿಜೇತರು, ವಿಶ್ವ ಸಾಹಿತಿಗಳಾದ ಡಾಕ್ಟರ್ ಎಸ್ಎಲ್ ಭೈರಪ್ಪನವರು ತಾಲೂಕಿನ ಭಗೀರಥ ಸ್ವರೂಪಿ. ಅವರ ಶ್ರಮದಿಂದ ತಾಲೂಕಿನ ಸಂತೇಶಿವರ, ಅಗ್ರಹಾರ ಬೆಳಗುಳಿ ಗ್ರಾಮಗಳಿಗೆ ಏತ ನೀರಾವರಿ ಯೋಜನೆಯ ಮೂಲಕ ನೀರು ಹರಿಸಲು ಕಾರಣರಾದ ಹಿನ್ನೆಲೆಯಲ್ಲಿ ಅವರಿಗೆ ಮಾರ್ಚ್ 9ರಂದು ಹುಟ್ಟೂರಿನಲ್ಲಿ ಕೃತಜ್ಞತಾ ಅರ್ಪಣೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದಲ್ಲಿನ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ವಿಶ್ವ ಸಾಹಿತಿ ಡಾಕ್ಟರ್ ಎಸ್ಎಲ್ ಭೈರಪ್ಪನವರು ನಮ್ಮ ಹೆಮ್ಮೆ. ಅವರು ತಮ್ಮ ಹುಟ್ಟೂರು ಬರದಿಂದ ತತ್ತರಿಸಿದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ಏತ ನೀರಾವರಿ ಯೋಜನೆ ಮೂಲಕ ಹುಟ್ಟೂರು ಸಂತೇಶಿವರ ಮತ್ತು ಅಗ್ರಹಾರ ಬೆಳಗುಳಿ ಗ್ರಾಮದ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯನ್ನ ಮಂಜೂರು ಮಾಡಿಸಿ ಇದೀಗ ಕೆರೆಗೆ ನೀರು ಹರಿಯುತ್ತಿದೆ. ಈ ಮೂಲಕ ಸುತ್ತಮುತ್ತಲ 20ಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಅಂತರ್ಜಲ ಮಟ್ಟ ಏರಿಕೆಯಾಗಿ ಸಾವಿರಾರು ಕೊಳವೆ ಬಾವಿಗಳಲ್ಲಿ ನೀರು ಮರುಪೂರ್ಣವಾಗಿ ರೈತರಿಗೆ ನೆರವಾಗಿದೆ. ತಮ್ಮ ಬದುಕಿಗೆ ಅರ್ಥ ಕೊಟ್ಟ ಸಾಹಿತಿ ಎಸ್ಎಲ್ ಭೈರಪ್ಪನವರನ್ನ ರೈತ ಸಮುದಾಯ, ಗ್ರಾಮಸ್ಥರು ಹಾಗೂ ಭೈರಪ್ಪನವರ ಅಭಿಮಾನಿಗಳು ಸೇರಿ ಮಾರ್ಚ್ 9ರ ಭಾನುವಾರದಂದು ಸಂತೇಶಿವರದಲ್ಲಿ ಕೃತಜ್ಞತಾ ಅರ್ಪಣಾ ಸಮಾರಂಭವನ್ನು ಆಯೋಜಿಸಲಾಗಿದೆ ಎಂದರು.
ಕ್ಷೇತ್ರದ ಶಾಸಕನಾಗಿ ಮೇರು ಸಾಹಿತಿಯ ಕೃತಜ್ಞತಾರ್ಪಣಾ ಕಾರ್ಯಕ್ರಮ ನಡೆಸುವುದು ನಮ್ಮ ಜವಾಬ್ದಾರಿ. ಇದು ರಾಜಕೀಯೇತರ ಕಾರ್ಯಕ್ರಮ, ವಿಶ್ವ ಸಾಹಿತಿಗೆ ದೊಡ್ಡ ಗೌರವ ಸಲ್ಲಿಸುವ ಕಾರ್ಯಕ್ರಮ. ಈಗಾಗಲೇ 70% ಕೆಲಸವಾಗಿದ್ದು, ಬೃಹತ್ ವೇದಿಕೆ ನಿರ್ಮಾಣಕ್ಕೆ ಸ್ಥಳ ಪರಿಶೀಲನೆ ಮಾಡಲಾಗುವ ಕೆಲಸವಾಗುತ್ತಿದೆ. ಅತಿ ಗಣ್ಯರಿಗೆ, ಗಣ್ಯರಿಗೆ, ಜನಸಾಮಾನ್ಯರಿಗೆ ಪ್ರತ್ಯೇಕವಾಗಿ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಭೈರಪ್ಪನವರನ್ನ ಚಿಕ್ಕೋನಹಳ್ಳಿ ಗೇಟ್ನಿಂದ ಸಕಲ ಗೌರವದೊಂದಿಗೆ ಬೆಳ್ಳಿ ರಥದಲ್ಲಿ ಕೂರಿಸಿ ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆಯನ್ನ ನಡೆಸಲಾಗುವುದೆಂದರು. ಸಮಾರಂಭದ ಸಂಚಾಲಕರಾದ ಕೃಷ್ಣ ಪ್ರಸಾದ್ ಮಾತನಾಡಿ, ಕಾರ್ಯಕ್ರಮಕ್ಕೆ ಮಾಜಿ ಪ್ರಧಾನಮಂತ್ರಿಗಳಾದ HD ದೇವೇಗೌಡರವರನ್ನು ಆಹ್ವಾನಿಸಲಾಗಿ ಬರುವಂತಹ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನುಳಿದಂತೆ ಕೇಂದ್ರ ಸಚಿವರಾದ HD Kumaraswamy, ಉಸ್ತುವಾರಿ ಸಚಿವರಾದ KN Rajanna, ಸಂಸದರಾದ ಡಾಕ್ಟರ್ CN Manjunath, Shreyas Patel ಮತ್ತು ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಸೇರಿ ಮಾಜಿ ಸಿಎಂಗಳಾದ BS Yediyurappa, Basavaraj Bommai ಆಗಮಿಸಲಿದ್ದಾರೆ. ಇವರಿಗೆಲ್ಲ ಈಗಾಗಲೇ ಆಹ್ವಾನ ಪತ್ರಿಕೆಯನ್ನು ತಲುಪಿಸಲಾಗಿದೆ. ದೊಡ್ಡ ಕಾರ್ಯಕ್ರಮ ಇದಾಗಿದ್ದು, ಶಾಸಕರಾದ CN ಬಾಲಕೃಷ್ಣರವರು ವೇದಿಕೆಯ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. 5,000 ಮಂದಿಗೆ ಕೂರುವ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಗ್ರಾಮದಲ್ಲಿ 3 ಮುಂಚಿತವಾಗಿ ಸ್ವಾಗತ ಕಚೇರಿಯನ್ನ ತೆರೆಯಲಾಗಿದೆ ಎಂದರು. ಇಳಿ ವಯಸ್ಸಿನಲ್ಲೂ ಭೈರಪ್ಪನವರು ಕಾರ್ಯಕ್ರಮದ ಕೆಲಸ ಕಾರ್ಯಗಳ ಬಗ್ಗೆ ಪ್ರತಿದಿನ ಮಾಹಿತಿ ಪಡೆಯುತ್ತಿದ್ದಾರೆ. ಇನ್ನು ವಿಶೇಷವಾಗಿ ಅವರು ರಚಿಸಿರುವ 27 ಕಾದಂಬರಿಗಳ ಸ್ತಬ್ಧ ಚಿತ್ರಗಳನ್ನು ಟ್ರ್ಯಾಕ್ಟರ್ಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ. ಸಾಕ್ಷಿ ಕಾದಂಬರಿಯ ಕೈಪಿಡಿ ಇರಲಿದೆ. ವಿವಿಧ ಕಲಾ ತಂಡಗಳೊಂದಿಗೆ 2 ಕಿಲೋಮೀಟರ್ ಮೆರವಣಿಗೆ ಇರಲಿದ್ದು, ರಾತ್ರಿ ಭೈರಪ್ಪನವರ ಆಸೆಯಂತೆ ಕುರುಕ್ಷೇತ್ರ ಪೌರಾಣಿಕ ನಾಟಕ ಪ್ರದರ್ಶನ ಇರಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಬಳಗೇಹಳ್ಳಿ ಜಯರಾಮ್ ಇದ್ದರು.
ಪೂರ್ಣ ಪ್ರಮಾಣದಲ್ಲಿ ರಾಜಕೀಯೇತರವಾದಂಥ ಒಂದು ಕಾರ್ಯಕ್ರಮ, ಒಬ್ಬ ವಿಶ್ವ ಸಾಹಿತಿಗೆ ಒಂದು ದೊಡ್ಡ ಗೌರವವನ್ನು ಸಲ್ಲಿಸುವಂಥ ಒಂದು ಸಾಹಿತ್ಯ ಲೋಕದ ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ ಅಂತ ನಾವು ವಿಶೇಷವಾಗಿ ಭಾವಿಸಿದ್ದೇವೆ. ಈಗಾಗಲೇ ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ಒಂದು ಉನ್ನತ ಮಟ್ಟದ ಒಂದು ಸ್ಟೇಜನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ನಾವು ತಯಾರಿ ಹಂತದಲ್ಲಿದ್ದೇವೆ. VVIPಸ್ಗೆ ಒಂದು ಊಟದ ವ್ಯವಸ್ಥೆನ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ರ ಮೇಲೆ ಅವರ ಸಲಹೆಗಳ ಮೇಲೆ ಕೃಷ್ಣ ಪ್ರಸಾದ್ ಮತ್ತು ನಮ್ಮ ಸ್ಥಳೀಯ ಪೂಜ್ಯ ಅನಂತರಾಮ್ ಅವರ ಸಲಹೆ ಮೇರೆಗೆ ಅದನ್ನು ಕೂಡ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಸಂತೇಶ್ವರ ಗೇಟ್ನಿಂದ, ಚಿಕ್ಕೋನಹಳ್ಳಿ ಗೇಟ್ ಅಂತೀವಿ ಅದಕ್ಕೆ, ಅಲ್ಲಿಂದ ಸಕಲ ಒಂದು ಗೌರವಗಳೊಂದಿಗೆ ಅವರನ್ನು ಬೆಳ್ಳಿ ರಥದಲ್ಲಿ ಆಹ್ವಾನಿಸಿ ಅವರನ್ನು ಕೂರಿಸಿ ಹೋಗುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಅಲ್ಲಿ ಸಾಂಪ್ರದಾಯಿಕವಾದಂಥ ಜಾನಪದ ಕಲಾ ತಂಡಗಳು, ಅವರ ಅವರ ಕವನ ಸಾಹಿತ್ಯ ಕಾದಂಬರಿಗಳು ಆ ಪ್ರತಿ ಟ್ಯಾಬ್ಲೋಗಳಲ್ಲೂ ಕೂಡ ಅವರನ್ನು ಅಲ್ಲಿ ತೋರ್ಪಡಿಸುವಂಥ ಒಂದು ಅವಕಾಶ ಆ ಒಂದು ಮೆರವಣಿಗೆಯಲ್ಲಿ ಸಾಗ್ತದೆ. ನಾದಸ್ವರದಿಂದ ಹಿಡಿದು ಇನ್ನು ಹಲವಾರು ಒಂದು ಎಲ್ಲ ವಾದ್ಯಗಳೊಂದಿಗೆ ಅವ್ರನ್ನ ಗೌರವಪೂರ್ವಕವಾಗಿ ಸಭೆಗೆ ಕರೆತರುವಂಥ ಒಂದು ಕಾರ್ಯಕ್ರಮ ವಿಶೇಷವಾಗಿ ಜರುಗ್ತಾ ಇದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಯಾಕಂದರೆ ಹಿಂದೆ 23ನೇ ತಾರೀಕಂತ ನಿಗದಿಯಾಯಿತು. ಕಾರಣಾಂತರಗಳಿಂದ ಅವರ ಒಂದು ಶೆಡ್ಯೂಲ್ನ ಪಡ್ಕೊಂಡು ಅದರೊಂದು ಪೋಸ್ಟ್ಪೋನ್ ಆಗುವಂಥ ಸಂದರ್ಭ ಆಯಿತು. ಆ ಕಾರಣದಿಂದ 9ನೇ ತಾರೀಕು ಭಾನುವಾರ ಜರುಗುವಂಥ ಇದಕ್ಕೆ ತಾಲೂಕಿನ, ಜಿಲ್ಲೆಯ, ವಿವಿಧ ಜಿಲ್ಲೆಯ ಎಲ್ಲ ಸಾಹಿತ್ಯಾಸಕ್ತರು ಆ ಒಂದು 92ನೇ ವಯೋಮಿತಿಯಲ್ಲಿ ಒಂದು ದೊಡ್ಡ ಜ್ಞಾನ ಭಂಡಾರವನ್ನು ಸಂಪಾದನೆ ಮಾಡಿ ಈ ಲೋಕಕ್ಕೆ ಒಂದು ಶಕ್ತಿಯಾಗಿ ಅವರು ಬೆಳೆದಿರುವಂಥ ಹಿನ್ನೆಲೆಯಲ್ಲಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಅವರಿಗೆ ಗೌರವ ಕೊಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಈಗಾಗಲೇ ಮಾನ್ಯ ಕೃಷ್ಣ ಪ್ರಸಾದ್ ಅವರು, ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು, ಯಡಿಯೂರಪ್ಪನವರು, KN ರಾಜಣ್ಣವರು, ಡಾಕ್ಟರ್ CN Manjunath ಅವರು, ಬಸವರಾಜ ಬೊಮ್ಮಾಯಿ ಅವರು ಎಲ್ಲರೂ ಕೂಡ ಭೇಟಿ ನೀಡಿ ಈಗಾಗಲೇ ಆಮಂತ್ರಣ ಪತ್ರವನ್ನು ಕೂಡ ನೀಡಿದ್ದಾರೆ. ನಾನು ಕೂಡ ಏಕೆಂದರೆ ಇವತ್ತು ರಾಗಿ ಖರೀದಿ ಕೇಂದ್ರದ ಒಂದು ಚಾಲನೆ ಕೊಡಬೇಕಾಯಿತು. ಅದ್ರ ಜೊತೆಗೆ ಇದನ್ನೂ ಕೂಡ ಮುಖ್ಯವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿ ಇದರ ಸಿದ್ಧತೆಗಳು ಈಗಾಗಿದೆ ಅಂತ ಜನರಿಗೆ ಮಾಹಿತಿ.
ವಿಶ್ವ ಸಾಹಿತಿ ಡಾಕ್ಟರ್ SL ಭೈರಪ್ಪನವರ ಕಾರ್ಯಕ್ರಮ, ಅವರಿಗೆ ಒಂದು ಕೃತಜ್ಞತೆಯನ್ನು ಅರ್ಪಿಸುವಂಥ ಕಾರ್ಯಕ್ರಮ ಸಂತೇಶ್ವರ ಭೈರಪ್ಪನವರ ಹುಟ್ಟೂರು ನಡೀತಾ ಇದೆ 9ನೇ ತಾರೀಕು. ಅದರ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ, ಎಲ್ಲ ಸಿದ್ಧತೆಗಳಾಗ್ತಾ ಇದೆ. ಇದು ಸಂತೇಶ್ವರ ಗ್ರಾಮಕ್ಕೆ ಸೀಮಿತವಾಗಿಲ್ಲ, ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರಮಟ್ಟ, ಅಂತಾರಾಷ್ಟ್ರ ಮಟ್ಟದಲ್ಲೂ ಸಹಿತ ಈ ಒಂದು ಕಾರ್ಯಕ್ರಮದ ಒಂದು ಚಿತ್ರಣವನ್ನು ನೋಡ್ತಾ ಇರ್ತಾರೆ. ಎರಡು ಏಜೆನ್ಸಿಗಳು ಇದಕ್ಕೆ ಹಾಗಾಗಿ ತುಂಬ ಸಂತೋಷಪಟ್ಟರು. ಬರೋದಕ್ಕೆ ಆರೋಗ್ಯದ ಸ್ವಲ್ಪ ಕೊರತೆ ಇದೆ, ಆದರೂ ಸಹಿತ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹೀಗೆ ಈ ಕಾರ್ಯಕ್ರಮದ ರೂಪುರೇಷೆಗಳನ್ನ ಈಗಾಗಲೇ ಸಿದ್ಧಪಡಿಸ್ಕೊಂಡಿದ್ದೀವಿ. ತುಂಬ ಭರದಿಂದ ಸಿದ್ಧತೆ ಸಂತೇಶ್ವರ ಗ್ರಾಮದಲ್ಲಿ ಆಗ್ತಾ ಇದೆ. ಸುಮಾರು ಒಂದು ಕನಿಷ್ಠ 5,000 ಜನ ಬರುವಂಥ ನಿರೀಕ್ಷೆ ನನ್ನಲ್ಲಿದೆ. ನಾನು ಭೇಟಿ ಮಾಡಿದ್ದೀನಿ.
ಸ್ಟೇಜಿಂದಲೇ ಮೊನ್ನೆ
ಈಗ ಈ ಕಾರ್ಯಕ್ರಮದ ಮುಖ್ಯವಾಗಿ ಒಂದು ವಿಶೇಷ ವೇದಿಕೆಯನ್ನು ನಮ್ಮ ಶ್ರೀಯುತ ಶಾಸಕರಂತ ಬಾಲಕೃಷ್ಣರವರು ಮಾಡಿಕೊಡ್ತಾ ಇದ್ದಾರೆ. ತುಂಬ ದೊಡ್ಡ ವೇದಿಕೆ ಆಗ್ತಾ ಇದೆ. ಸುಮಾರು ಒಂದು 5,000 ಜನಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಸೀಟಿಂಗ್ ವ್ಯವಸ್ಥೆಗಳು, ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳು ಈಗಾಗಲೇ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ ಶಾಸಕರು, ಪರಿಶೀಲನೆ ಮಾಡಿದ್ದಾರೆ, ಜನರ ಹತ್ರ ಸಹಿತ ಒಂದು ಸ್ಪಂದನವನ್ನು ನೀಡಿದ್ದಾರೆ. ಇದಕ್ಕೆ ಉತ್ತಮವಾದಂಥ ಚಾಲನೆ ಬಾಲಕೃಷ್ಣ ಸಾಹೇಬರಿಂದ ಸಿಕ್ಕಿದೆ. ಹಾಗೆಯೇ ಊಟದ ವ್ಯವಸ್ಥೆ ಆಗ್ತಾ ಇದೆ ಮಧ್ಯಾಹ್ನದ ಊಟಕ್ಕೆ. ಉಳಿದಂತೆ ಸುಮಾರು 3 ದಿವಸ ಮುಂಚಿಂದನೇ ಅಲ್ಲೊಂದು ಸ್ವಾಗತ ಕಚೇರಿ ಪ್ರಾರಂಭ ಆಗುತ್ತೆ. ಅನೇಕ ಜನ ಮಹಿಳೆಯರು, ಇದರಲ್ಲಿ ಸೇವಾ ಕೆಲಸ ಮಾಡುವಂಥವ್ರು ಮಹಿಳೆಯರು, ಪುರುಷರು ಮೈಸೂರು, ಬೆಂಗಳೂರಿಂದೆಲ್ಲ ಬರ್ತಾರೆ, ಹಾಸನದಿಂದೆಲ್ಲ ಬರ್ತಾ ಇದ್ದಾರೆ. ಅವರು ನಮ್ಮಲ್ಲೇ ತಂಗಿದ್ದು ಈ ಒಂದು ಕಾರ್ಯಕ್ರಮದ ಒಟ್ಟು ಮಾಹಿತಿಯನ್ನು ತಗೊಂಡು ಯಶಸ್ವಿಯಾಗಿ ನಿರ್ವಹಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಭೈರಪ್ಪನವರು ಆರೋಗ್ಯ ಸುಸ್ಥಿರವಾಗಿದೆ, ತುಂಬ ಸಂತೋಷದಿಂದ ಪಾಲ್ಗೊಳ್ತಾ ಇದ್ದಾರೆ.
ಪ್ರಪ್ರಥಮ ಬಾರಿಗೆ ತಾಲೂಕಿನಲ್ಲಿ ಕರ್ನಾಟಕ ಲಲಿತಕಲಾ ಅಕಾಡೆಮಿಯಿಂದ ಮಾರ್ಚ್ 7ರ ಶುಕ್ರವಾರದಂದು ನಿಮ್ಮೊಂದಿಗೆ ನಾವು ಕಲಾವಿದರ ನಡೆ ಜನಸಾಮಾನ್ಯರ ಕಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಲಲಿತಕಲಾ ಅಕಾಡೆಮಿಯ ಸಂಚಾಲಕರಾದ HS Manjunath ರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಂಗೀತ, ನೃತ್ಯ ಹಾಗೂ ಚಿತ್ರಕಲೆಯಂತಹ ಲಲಿತಕಲೆಗಳಿಗೆ ಬಹಳಷ್ಟು ಬೆಲೆ ಇದ್ದು, ಈ ಕಲೆಗಳು ಭಾರತೀಯ ವೈಶಿಷ್ಟ್ಯತೆಯನ್ನು ಪ್ರತಿಬಿಂಬಿಸುತ್ತವೆ. ಇವು ನಮ್ಮ ಸಂಸ್ಕೃತಿಯ ಪ್ರತೀಕವಾಗಿವೆ. ಮಕ್ಕಳಲ್ಲಿ ಸಾಕಷ್ಟು ಪ್ರತಿಭೆ ಅಡಗಿರುತ್ತದೆ. ಅದನ್ನು ಗುರುತಿಸುವ ಹಾಗೂ ಹೊರಗಡೆ ತರುವ ಕೆಲಸವಾಗಬೇಕು. ಮಕ್ಕಳು ತಮ್ಮ ತಂದೆ ತಾಯಿಗಿಂತಲೂ ಗುರುಗಳಿಗೆ ಹೆಚ್ಚಿನ ಗೌರವ ನೀಡುತ್ತಾರೆ. ಮಕ್ಕಳಲ್ಲಿನ ಚಿತ್ರಕಲೆ, ಸಂಗೀತದಂತಹ ಕಲೆಗಳನ್ನು ಪ್ರೋತ್ಸಾಹಿಸಲು ಕರ್ನಾಟಕ ಲಲಿತಕಲಾ ಅಕಾಡೆಮಿ, ಶಿಕ್ಷಣ ಇಲಾಖೆ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್, ಜಿಲ್ಲಾ ಚಿತ್ರಕಲಾ ಶಿಕ್ಷಕರ ಸಂಘದ ವತಿಯಿಂದ ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಮಾರ್ಚ್ 7ರಂದು ಬೆಳಗ್ಗೆ 10:30 ಗಂಟೆಗೆ ಚಿತ್ರಕಲಾ ಪ್ರದರ್ಶನ, ಉಪನ್ಯಾಸ ಪ್ರಾತ್ಯಕ್ಷತೆ, ಶಾಲಾ ಮಕ್ಕಳಿಗೆ ಚಿತ್ರಕಲಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದರು. ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ HN ದೀಪಾರವರು ಉದ್ಘಾಟನೆ ಮಾಡಲಿದ್ದಾರೆ. ಅಧ್ಯಕ್ಷತೆಯನ್ನು ಕರ್ನಾಟಕ ಲಲಿತಕಲಾ ಅಕಾಡೆಮಿಯ ಅಧ್ಯಕ್ಷರಾದ ಪಾಸ ಕುಮಾರ್ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದ CN Ashok, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ HG Mallegowda, ಜಿಲ್ಲಾ ಚಿತ್ರಕಲಾ ಶಿಕ್ಷಕರ ಸಂಘದ ಅಧ್ಯಕ್ಷ YB Ravi, ಹಿರಿಯ ಚಿತ್ರಕಲಾ ಕಲಾವಿದರಾದ SY Prabhakar, Sannantegowda, Chandrashekhar ಭಾಗವಹಿಸಲಿದ್ದಾರೆ. ಶಿಕ್ಷಣದಲ್ಲಿ ಚಿತ್ರಕಲೆ ಎಂಬ ವಿಷಯವನ್ನ ಕುರಿತು GS ಶಿವಶಂಕರಪ್ಪರವರ ವಿಮರ್ಶೆ ಹಿರಿಯ ಚಿತ್ರಕಲಾವಿದರಾದ BS Desai ಅವರಿಂದ ಪ್ರಾತ್ಯಕ್ಷತೆ ನಡೆಸಿಕೊಡಲಿದ್ದಾರೆ. ಶಾಲಾ ಮಕ್ಕಳ ಕಲಾ ಶಿಬಿರದ ಪ್ರಾತ್ಯಕ್ಷಿತೆ ಮತ್ತು ಕ್ರಿಯೇಟಿವ್ ಆರ್ಟ್ ವಿಷಯದ ಬಗ್ಗೆ KN Shankarappa, AC Suresh, DS Chandrashekar, Krishnachari, Chandrakant ನಡೆಸಿಕೊಡಲಿದ್ದಾರೆ. ಶಿಬಿರದಲ್ಲಿ 50 ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದು ಹಾಗೂ ಹಾಸನ ಜಿಲ್ಲೆಯ ಸುಮಾರು 50 ಜನ ಕಲಾವಿದರ 100 ಚಿತ್ರಕಲಾಕೃತಿಗಳು ಪ್ರದರ್ಶನಗೊಳ್ಳುತ್ತಿವೆ. ಎಲ್ಲ ಸಾರ್ವಜನಿಕರು ಮತ್ತು ಎಲ್ಲ ಶಾಲಾ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ YS Prabhakar, DS Chandrashekar, K Mohan Kumar ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯ ಲಲಿತಕಲಾ ಅಕಾಡೆಮಿ ವತಿಯಿಂದ ನಾವೊಂದು ನಿಮ್ಮೊಂದಿಗೆ ನಾವು ಕಲಾವಿದರ ನಡೆ ಜನಸಾಮಾನ್ಯರ ಕಡೆ ಎಂಬ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಲಲಿತಕಲಾ ಅಕಾಡೆಮಿ ಒಂದು ಇಡೀ ರಾಜ್ಯಾದ್ಯಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇದರ ವಿಶೇಷತೆ ಏನು ಅಂತಂದ್ರೆ, ಜನಸಾಮಾನ್ಯರಿಗೆ ಕಲಾಕೃತಿಗಳನ್ನು ತಲುಪಿಸುವಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಇಡೀ ರಾಜ್ಯಾದ್ಯಂತ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದೆ.
ಹಾಗೇನೆ ನಮ್ಮ ಜಿಲ್ಲೆನಲ್ಲೂ ಸಹ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ರಾಜ್ಯ ಲಲಿತಕಲಾ ಅಕಾಡೆಮಿ ಅಂದ್ಕೊಂಡು ಹಾಸನದಲ್ಲಿ ಮಾಡುವಂಥ ಕಾರ್ಯಕ್ರಮವನ್ನ ವಿಶೇಷವಾಗಿ ನಮ್ಮ ಚನ್ನರಾಯಪಟ್ಟಣದಲ್ಲಿ ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ತಗೊಂಡ್ರು. ಯಾಕೆಂದ್ರೆ ನಮ್ಮ ಚನ್ನರಾಯಪಟ್ಟಣದಲ್ಲಿ ವಿಶೇಷವಾಗಿ ಕಲೆಗೆ ಹೆಚ್ಚು ಪ್ರಾಮುಖ್ಯತೆ ಸಿಕ್ಕಿರ್ತಕ್ಕಂಥ ತಾಲೂಕಾಗಿರೋದ್ರಿಂದ ನಾವು ನಮ್ಮ ಚನ್ನರಾಯಪಟ್ಟಣದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ 7/3/2025 ಶುಕ್ರವಾರ ಗಣಪತಿ ಪೆಂಡಾಲಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸುಮಾರು 50 ವಿದ್ಯಾರ್ಥಿಗಳಿಗೆ ಕಲಾ ಶಿಬಿರವನ್ನ ಆಯೋಜನೆ ಮಾಡಿದ್ದೀವಿ. ಯಾಕೆಂದ್ರೆ ಕಲೆಯನ್ನ ಚಿಕ್ಕ ಮಕ್ಕಳಿಂದ ಅಭ್ಯಾಸ ಮಾಡಿಸಿದ್ರೆ ಅದು ಒಂದು ದೊಡ್ಡ ಹೆಮ್ಮರವಾಗಿ ಬೆಳಿಲಿಕ್ಕೆ ಸಹಕಾರ ಆಗುತ್ತೆ ಅಂತ ಒಂದು ಅಕಾಡೆಮಿ ಧ್ಯೇಯ ವಾಕ್ಯವನ್ನು ಇಟ್ಕೊಂಡು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಜೊತೆಯಲ್ಲಿ 50 ಜನ ಕಲಾವಿದರು ಒಂದು 100 ಕಲಾಕೃತಿಗಳನ್ನ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಹಾಗೇನೆ ಒಂದು ಉಪನ್ಯಾಸ ಇದೆ ಮಕ್ಕಳಿಗೆ, ಮತ್ತೆ ಒಂದು ಪ್ರಾತ್ಯಕ್ಷಿಕೆ ಇದೆ. ಒಟ್ಟು 4 ಕಾರ್ಯಕ್ರಮಗಳನ್ನ ಪ್ರದರ್ಶನಕ್ಕಾಗಿ ಇಟ್ಕೊಂಡಿದ್ದೀವಿ ನಾವು ಲಲಿತಕಲಾ ಅಕಾಡೆಮಿ ವತಿಯಿಂದ. ಈ ಕಾರ್ಯಕ್ರಮ ಸಾರ್ವಜನಿಕರಿಗೋಸ್ಕರನಾಗಿಯೇ ವಿಶೇಷವಾಗಿ ಮತ್ತು ಶಾಲಾ ಮಕ್ಕಳಿಗಾಗಿ ಇದನ್ನ ನಾವು ತೊಡಗಿಸ್ಕೊಂಡಿದ್ದೀವಿ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಸಹ ಭಾಗವಹಿಸ್ಬೋದು. ಶಿಬಿರದಲ್ಲಿ ಅವರಿಗೆ ಭಾಗವಹಿಸುವಂತ ಅವರಿಗೆ ಶಿಬಿರದಲ್ಲಿ ಮೆಟೀರಿಯಲ್ಗಳನ್ನು ಕೊಡ್ತೀವಿ, ಮತ್ತೆ ಭಾಗವಹಿಸಿದಂಥವರಿಗೆ ಪ್ರಶಸ್ತಿ ಪತ್ರಗಳನ್ನು ಸಹ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ನಿಮ್ಮೊಂದಿಗೆ ನಾವು ಅನ್ನೋ ಉದ್ದೇಶನೇ ಪ್ರತಿಯೊಬ್ಬ ಮನೆಯಲ್ಲಿ ಒಂದು ಕಲಾಕೃತಿ ತಲುಪಬೇಕು ಅನ್ನೋ ಒಂದು ಉದ್ದೇಶ. ಅದರ ಜೊತೆಯಲ್ಲಿ ಅಕಾಡೆಮಿ ಹಲವಾರು ಕಾರ್ಯಕ್ರಮಗಳನ್ನು ಹಾಕೊಂಡಿದೆ. ಈ ಕಾರ್ಯಕ್ರಮಗಳು ಕಲಾ ಶಿಬಿರಗಳು, ಮತ್ತೆ ಮಹಿಳೆಯರಿಗೆ ಕಲಾ ಶಿಬಿರ, ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ, ಗ್ರಾಫಿಕ್ ಕ್ಯಾಂಪು, ಮತ್ತೆ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಕಲಾ ಶಿಬಿರ, ಕಲಾ ಪ್ರದರ್ಶನ, ಮತ್ತೆ ಈ ಸಾರಿ ವಿಶೇಷವಾಗಿ 20 ಜನ ವಾರ್ಷಿಕ ಪ್ರಶಸ್ತಿ ಮತ್ತು 20 ಜನ ವರ್ಣಶ್ರೀ ಪ್ರಶಸ್ತಿ, ಇನ್ನು 6 ಜನ ಹಿರಿಯ ಕಲಾವಿದರ ಗೌರವ ಪ್ರಶಸ್ತಿಯನ್ನು ಅಕಾಡೆಮಿ ಘೋಷಣೆಯನ್ನು ಮಾಡಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರಾಗಿ ಭತ್ತವನ್ನ ಕನಿಷ್ಠ ಬೆಂಬಲ ಬೆಲೆಯಡಿ ಖರೀದಿಸುವ ನಫೆಡ್ ಖರೀದಿ ಕೇಂದ್ರಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಪಟ್ಟಣದ ಎಪಿಎಂಸಿಯಲ್ಲಿ ಚಾಲನೆ. ತಾಲೂಕಿನ 11,000ಕ್ಕೂ ಹೆಚ್ಚು ರೈತರು ನೋಂದಣಿ. ತಾಲೂಕಿನ ಎಲ್ಲ ಹೋಬಳಿ ಕೇಂದ್ರಗಳಲ್ಲಿಯೂ ಖರೀದಿ ಆರಂಭ. ರೈತರು ಗುಣಮಟ್ಟದ ರಾಗಿ ಮಾರಾಟಕ್ಕೆ ಮುಂದಾಗುವಂತೆ ಕರೆ. ವಿಶ್ವ ಸಾಹಿತಿಗಳಾದ ಡಾಕ್ಟರ್ ಎಸ್ಎಲ್ ಭೈರಪ್ಪನವರಿಗೆ ಹುಟ್ಟೂರು ಸಂತೇಶಿವರದಲ್ಲಿ ಮಾರ್ಚ್ 9ರಂದು ಕೃತಜ್ಞತಾ ಅರ್ಪಣಾ ಸಮಾರಂಭ. ಸಂತೇಶಿವರ ಅಗ್ರಹಾರ ಬೆಳಗುಲಿ ಗ್ರಾಮದ ಕೆರೆಗೆ ನೀರು ಹರಿಸಲು ಕಾರಣವಾದ ಅವರನ್ನ ರೈತರು, ಗ್ರಾಮಸ್ಥರು, ಅಭಿಮಾನಿಗಳು ಸೇರಿ ಗೌರವ ಸಲ್ಲಿಕೆ. ಶಾಸಕ ಸಿಎನ್ ಬಾಲಕೃಷ್ಣರವರ ನೇತೃತ್ವ.
ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಮಾರ್ಚ್ 7ರ ಶುಕ್ರವಾರದಂದು ಲಲಿತಕಲಾ ಅಕಾಡೆಮಿಯಿಂದ ನಿಮ್ಮೊಂದಿಗೆ ನಾವು ಕಾರ್ಯಕ್ರಮ. ಸಂಗೀತ, ನೃತ್ಯ ಹಾಗೂ ಚಿತ್ರಕಲೆಯಂತಹ ಲಲಿತ ಕಲೆಗಳಿಗೆ ಬಹಳಷ್ಟು ಬೆಲೆಯಿದ್ದು, ಈ ಕಲೆಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವೆಂದ ಅಕಾಡೆಮಿಯ ಸದಸ್ಯ ಮಂಜುನಾಥ್ ರವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.